Suddi360 kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತಾಲೂಕಿನ ರಾಗಿಬೊಮ್ಮನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಚೇರಿ ಗುದ್ದಲಿ ಪೂಜೆ ಸಾಂಗವಾಗಿ ನಡೆಯಿತು. ಗುದ್ದಲಿ ಪೂಜೆಯನ್ನು ಶಾಸಕ ನರೇಂದ್ರ ಸ್ವಾಮಿ ಚಾಲನೆ ನೀಡಿದರು. ಈ ವೇಳೆ ಸಂಘದ ಎಲ್ಲಾ ನಿರ್ದೇಶಕರಿಗೆ ಸನ್ಮಾನಿಸಲಾಯಿತು. ಇದೇ ವೇಳೆ ಗ್ರಾಮದ ಮುಖಂಡರಾದ ಕುಮಾರ್ ಮಾತನಾಡಿ, ಶೀತಲಗೊಂಡ ಕಟ್ಟಡವನ್ನು ನೆಲಸಮ ಮಾಡಿ ಅದೇ ಜಾಗದಲ್ಲಿ ನೂತನ ಕಚೇರಿಯನ್ನು ನಿರ್ಮಿಸಲು ಶಾಸಕ ನರೇಂದ್ರ ಸ್ವಾಮಿಯವರಲ್ಲಿ ಮನವಿ ಕೋರಿದ್ದರು. ಹಾಗೆ ಕಾಮಗಾರಿ ತ್ವರಿತವಾಗಿ ಮಾಡಿ ಶಾಸಕರ ಮೂಲಕ ಉದ್ಘಾಟನೆ ಮಾಡಿಸಲಾಗುವುದು ಎಂದು ಹೇಳಿದರು. ಈ ಸುಸಂದರ್ಭದಲ್ಲಿ ಮನ್ಮುಲ್ನ ನಿರ್ದೇಶಕರಾದ ವಿಶ್ವಾಸ್, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ನಂದಿನಿ ಹಾಗೂ ಬಿಎನ್ ರಮೇಶ್, ಮಲ್ಲಪ್ಪ, ನೀಲಕಂಠಸ್ವಾಮಿ, ಹರೀಶ್, ಮಹದೇವಸ್ವಾಮಿ, ಪವಿತ್ರಮ್ಮ, ಜಯಮ್ಮ, ಪುಟ್ಟಶೆಟ್ಟಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಭು, ಸಿದ್ದಪ್ಪ, ರವಿ ಸೇರಿದಂತೆ ಹಲವಾರು ಮುಖಂಡರು ನೆರೆದಿದ್ದರು.
ಭೂಮಿ ಪೂಜೆ ಇವತ್ತು RBLಗೆ MLA ಸಾಹೇಬರು ಬಂದಿದ್ದು, ನಮ್ಮ ನೂತನ ಕಟ್ಟಡನ ಗುದ್ಲಿ ಪೂಜೆ ನೆರವೇರಿಸ್ಬೇಕಂತ ಕೇಳ್ಕೊಂಡಾಗ ಅವ್ರು ಬಂದು ಮಾಡಿಕೊಟ್ಟಿದ್ದಾರೆ. ನೆಕ್ಸ್ಟ್ ಕಟ್ಟಡ ಉದ್ಘಾಟನೆಗೆ ಅವ್ರು ಬರಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಏನೇನು ಮಾಡ್ತೀರಿ ಈಗ?
ಯೋಜನೆಗಳೇನು?
ಏನು
ಯಾವುದು?
ಕಟ್ಟಡ ಅಂದಮೇಲೆ
ಕಟ್ಟಡ ಆದಮೇಲೆ ಏನು ಮಾಡ್ತೀರಿ?
ಇದು ಆಫೀಸ್ ಮಾಡ್ಬೇಕು ಸರ್, ಇದು ಆಫೀಸ್ಗೆ ಮೀಟಿಂಗ್ ಹಾಲು ಬಂದವರು.
ಆಫೀಸ್. ಹ್ಞೂ.
ಹಳೆ ಕಟ್ಟಡ ಇದು ಮಾಡಿಸಿ ಡೆಮಾಲಿಷ್ ಮಾಡಿಸಿ ಅದಾಗ ತನಕ ಇದು ಆಫೀಸ್ ಮಾಡ್ಕೊಂಡು ಇಲ್ಲಿ ಆಹಾರನ ಪಕ್ಕದ ಗೋಡಲ್ಲಿ ಇಟ್ಕೊತೀವಿ.
ಹ್ಞೂ.
ಇಲ್ಲಿ ಆಫೀಸು ಮಾಡ್ಕೊಳಕ್ಕೋಸ್ಕರ.
ಹಾಂ ಸರ್, ರೆಡಿ ಅಣ್ಣ, ರೆಡಿ.
ಹಾಂ.
Thank you.